Sir ಅವ್ರ ಜೊತೆ ನಿಮ್ಗಿದ್ದಂತಹ ಬೆಸ್ಟ್ ಮೆಮೊರಿ ಯಾವ್ದು?
ಸಣ್ಣ ಪುಟ್ಟದಂತೂ ಮೇಡಮ್, ತುಂಬ ದೊಡ್ಡ ದೊಡ್ಡದಾಗೆ ತುಂಟಾಟಗಳು ಆಡಿದ್ದೀವಿ. ಬಟ್ ಅವ್ರು ಸಖತ್ ಸಪೋರ್ಟಿವ್ ಆಗಿದ್ದರು. ಹಿಂಗಿರಬೇಕು ಜೀವನದಲ್ಲಿ, ಹಿಂಗೆ ಮಾಡಬೇಕು, ಒಟ್ಟು ತುಂಬ ಕಲ್ತಿದ್ದೀವಿ ಮೇಡಮ್. ಅವ್ರನ್ನ ನೋಡಿಕೊಂಡು ತುಂಬಾ ಕಲ್ತಿದ್ದೀವಿ. ಮ್ಯೂಸಿಕಲ್ ಕಾನ್ಸರ್ಟ್ಸ್ನ ಅಂದರೆ ಒಂದು ಯಂಗ್ ಮ್ಯೂಸಿಕ್ ಬ್ಯಾಂಡ್ಸ್ಗಳಿದ್ದಾರೆ. ಸೊ ಅವ್ರುಗಳನ್ನೆಲ್ಲ ಕರೆದು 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 ಒಂದು ಎಂಟರ್ಟೈನ್ಮೆಂಟ್ ಒಂದು ಪ್ರೋಗ್ರಾಮ್ನ ಮಾಡ್ತೀವಿ ಮೇಡಮ್.
ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಬಂದು ಇನಾಗ್ರೇಟ್ ಮಾಡಿಕೊಟ್ರು ನಿಮಗೆ.
ಅಪ್ಪು ಸರ್ ಅಂತ ಹೇಳಿದ ತಕ್ಷಣ ನನ್ನ ಮದುವೆ ಆಗೋದಕ್ಕೂ ಅವರೇ ಕಾರಣ, ನಂದು ವರುಣ್ದು ಮದುವೆ ಆಗೋದಕ್ಕೂ ಅವರೇ ಕಾರಣ. ಆ್ಯಂಡ್ ಅಫ್ಕೋರ್ಸ್ ರಾಕ್ಸ್ ಅಂತ ಬಂದಿದ ತಕ್ಷಣ varun ಅವರು ಅಶ್ವಿನಿ ಮ್ಯಾಮ್ ಜೊತೆ ಇದ್ರ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡಬೇಕಾದ್ರೆ ಎಷ್ಟು ಎನ್ಕರೇಜ್ ಮಾಡೋರು ಅಂದರೆ, ಎಷ್ಟೋ ಸರ್ತಿ ನಮಗೆ ಏನೋ ನಮ್ಮ ಫ್ಯಾಮಿಲಿ ಮೆಂಬರೇ ಸಣ್ಣ ಪುಟ್ಟ ಸಜೆಷನ್ಸ್ ಕೊಡ್ತಾ ಇರಬೇಕಾದ್ರೆ ಇಷ್ಟೊಂದೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರಲ್ಲ ಅಂತ ಅನ್ಸೋದು. ಫ್ರೆಂಡ್ಸ್ ಜೊತೆ ಫ್ರೆಂಡ್ಸ್ ಆಗಿ ಇರ್ತಾರೆ, ಹೀರೋ ಆಗಿ ಹೀರೋ ಆಗಿ ಇರ್ತಾರೆ, ಒಂದು ಫಿಯಾನ್ಸಿ ಜೊತೆ ಹೇಗಿರ್ಬೇಕೋ ಹಾಗಿರ್ತಾರೆ. ಸೊ ಪರ್ಫೆಕ್ಟ್ ಮ್ಯಾನ್ ಅಂತ ನಂಗೆ ಅನ್ಸುತ್ತೆ. ಆ್ಯಂಡ್ ಧನ್ಯತಾ ಅವರು ಕೂಡ ಬಂದಿದ್ರು, ಧ್ರುವ ಸರ್ಜಾ ಅವರು ಅಷ್ಟೇನೆ ಡೌನ್ ಟು ಅರ್ತ್ ಅಲ್ಲಿ down to earth person.
Rock star Varun ನಾಳೆ ಸಂಜೆ 6 ಗಂಟೆಗೆ.